ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂತಹ ಗಂಗರಾಜಣ್ಣವರೇ, ತಾಲೂಕಿನ ಅಧ್ಯಕ್ಷರಾದಂತಹ ಸತೀಶ್ ಅವರೇ, ಜಗಣ್ಣವರೇ, ಬಂದಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಮಾತೆಯರೇ, ಯಾಕೆ ಇವತ್ತು ಶವಪೆಟ್ಟಿಗೆಯಲ್ಲಿ ಸರ್ಕಾರ ಮಲಗಿದೆ ಅಂದ್ರೆ ನೋಡಿ, ಸಿದ್ದರಾಮಯ್ಯ ಸರ್ಕಾರ ಒಂದು ದಾಖಲೆ ನಿರ್ಮಾಣ ಮಾಡಿದೆ. ಇಲ್ಲಿವರೆಗೂ ಅನೇಕ ಸರ್ಕಾರಗಳು ಬಂದು, ಕೆಲವು ಸರ್ಕಾರ ಕೆಲಸ ಮಾಡ್ತಿದ್ವು, ಕೆಲವು ಸರ್ಕಾರ ಕೆಲಸ ಮಾಡ್ತಿರ್ಲಿಲ್ಲ, ಕೆಲವು ಸರ್ಕಾರ ಭ್ರಷ್ಟಾಚಾರ ಮಾಡ್ಕೊಂಡೋದ್ವು. ಆದ್ರೆ ಇದೇ ಏಕೈಕ ಸರ್ಕಾರ ಬಂದ ದಿವಸದಿಂದಲೂ ಸತ್ತೋಗಿರೋ ಸರ್ಕಾರ ಇದು. ಯಾರಿಗಾದ್ರೂ ಅನಿಸ್ತಾ ಇದೆಯಾ ಸರ್ಕಾರ ಬದುಕಿದೆ ಅಂತೇಳಿ? ಯಾವಾಗ ಈ ಸರ್ಕಾರ ಬದುಕಿದೆ ಅನ್ಸುತ್ತೆ ಅಂದ್ರೆ, ಯಾವ್ದೋ ಒಂದು ಹೆಣ್ಮಗು ಮೇಲೆ ಅತ್ಯಾಚಾರ ಆದಾಗ ಅವ್ರ್ಯಾರೋ ಗೃಹ ಸಚಿವರು ಅನ್ನೋರು ಒಬ್ರು ಬದುಕಿದಾರಂತೆ, ಅವ್ರು ಬಂದು ಹೇಳ್ತಾರೆ ನಮ್ಗೇನು ಗೊತ್ತಿಲ್ಲ ಗೊತ್ತಿಲ್ಲ ಅಂತೇಳಿ. ಆವತ್ತು ಅನ್ಸುತ್ತೆ ಸರ್ಕಾರ ಬದುಕಿದೆ ಅಂತೇಳಿ. ರೈತರು ದಾರಿ ಒಳಗಡೆ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಅನ್ಸುತ್ತೆ ಇದು ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅಂತೇಳಿ. ಇಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಬದುಕೇ ಇಲ್ಲ ರೀ ಮೊದಲನೇ ದಿವಸದಿಂದ. ನೋಡಿ, ಕಬ್ಬು ಬೆಳೆಗಾರ ರೈತರು ಬೀದಿಗೆ ನಿಂತ್ಕೊಂಡಿದ್ರೆ ಅವ್ರ ಬಾಳು ಬೀದಿಗೆ ಬಂದು ಬಿದ್ದಿದೆ. ಕೃಷಿ ಸಚಿವರು ಗೊತ್ತಾ ನಿಮ್ಗೆ ಯಾರ್ಯಾರು ಕೃಷಿ ಸಚಿವರು ಯಾರು ಅಂತೇಳಿ? ಯಾರಿಗೂ ಗೊತ್ತಿಲ್ಲ ರೀ. ಚಲುವರಾಯ ಸ್ವಾಮಿ ಅಂತ ಒಬ್ಬ ಪುಣ್ಯಾತ್ಮ ಇದ್ದಾನೆ, ಅವನು ಕೃಷಿ ಸಚಿವ. ಒಂದೇ ಒಂದು ದಿವಸ ಏನು ಕಬ್ಬು ಬೆಳೆಗಾರ ಹೋರಾಟ ಮಾಡ್ತಾ ಇತ್ತು, ಅಲ್ಲಿಗೆ ಹೋಗ್ಲಿಲ್ಲ. ಮುಖ್ಯಮಂತ್ರಿಗಳಾಗ್ಲಿ ಉಪಮುಖ್ಯಮಂತ್ರಿಗಳಾಗ್ಲಿ ಒಂದ್ ದಿವಸ ಹೋಗ್ಲಿಲ್ಲ. ಈರುಳ್ಳಿ ಬೆಳೆಗಾರರ ಬಾಳು ನರ್ಕ ಆಗೋಗಿದೆ ಆಗ್ಲೇನೆ. ಏನು ಸುಮಾರು ಹದಿಮೂರು ಜಿಲ್ಲೆಗಳಲ್ಲಿ ಈರುಳ್ಳಿ ಬೆಳೀತಾರೆ, ಅವ್ರ ಬಾಳು ನರ್ಕ ಆಗೋದು, ಮುಗಿದಾಯ್ತು ಈರುಳ್ಳಿ ಕತೆ. ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಣೆ ಇದು ಕೇಂದ್ರ ಸರ್ಕಾರ ಮಾಡಿ ಆಲ್ಮೋಸ್ಟ್ ಇಪ್ಪತ್ತೊಂದು ದಿವಸ ಆಯ್ತು. ಇಲ್ಲಿಯವರೆಗೂ ರಾಜ್ಯ ಸರ್ಕಾರ ಖರೀದಿ ಕೇಂದ್ರಗಳನ್ನ ತೆಗೆದಿಲ್ಲ. ಇವತ್ತು ಮೆಕ್ಕೆಜೋಳ ಬೆಳೀತಿರ್ತಕ್ಕಂಥ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೋಬೇಕು. ಇವತ್ತು ರೈತರ ಬಾಳು ಹೇಳ್ತಾ ಇದ್ನಲ್ಲ, ನರಕ ಸದೃಶ ಆಗೋಗಿದೆ. ಹೆಣ್ಮಕ್ಳು ನೆಮ್ಮದಿಯಾಗಿ ಆಚೆ ಕಡೆ ಓಡಾಗ್ತಿಲ್ಲ. ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳು, ಅನಾಚಾರಗಳು, ಕೊಲೆ, ದರೋಡೆ, ಬಾಂಬು ಎಲ್ಲವೂ ನಡೀತಾ ಇದೆ. ಏನ್ ಮಾಡ್ತಾ ಇದ್ರೆ C M D C M ಅಂತ ಹೇಳಿದ್ರೆ ಈ ಪಾಪಿಗಳಿಗೆ ಕುರ್ಚಿ ಬಿಟ್ಟು ಚಿಂತೆ ಆಗೋಗಿದೆಯಲ್ರಿ. ನಾನು ಐದು ವರ್ಷ ಮುಖ್ಯಮಂತ್ರಿ ಅಂತ ಆ ಪುಣ್ಯಾತ್ಮ ಪಡ್ಕೊಂತ ಇದ್ರೆ ಇನ್ನೊಬ್ಬ ಪುಣ್ಯಾತ್ಮ ಹೇಳ್ತಾರೆ ಇಲ್ಲ ಎರಡು ವರ್ಷ ಅಗ್ರಿಮೆಂಟ್ ಆಯ್ತು ನಾನಾಗ್ಬೇಕು ಅಂತೇಳಿ. ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವ ಅರ್ಹತೆ? ರಾಜ್ಯವನ್ನು ಚೆನ್ನಾಗಿ ಆಳ್ತಾನೆ ಮುಖ್ಯಮಂತ್ರಿ ಆಗ್ಬೇಕು. ಇವ್ರ ಯೋಗ್ಯತೆಗೆ ಒಂದು ದಿವಸ ಸರ್ಕಾರದಲ್ಲಿ ಉಳಿಯಕ್ಕೆ ಯೋಗ್ಯತೆ ಇಲ್ಲ, ಇವರು ಮತ್ತೆ ಇವ್ರಿಗೆ ಸಿಂಹಾಸನ ಬೇಕಂತೆ. ಆಗ್ತಿರ್ತಕ್ಕಂಥ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಇನ್ನು ಕೆಲವೇ ದಿನಗಳಲ್ಲಿ ಕೇವಲ ಬಿಜೆಪಿ ಕಾರ್ಯಕರ್ತರೆಲ್ಲ ಬಂಧುಗಳೇ, ಕರ್ನಾಟಕದ ರೈತರು ದಂಗೆದೇಳ್ತಾರೆ, ಮಹಿಳೆಯರು ದಂಗೆದೇಳ್ತಾರೆ, ಯುವಕರು ದಂಗೆದೇಳ್ತಾರೆ. ಈ ದರಿದ್ರ ಸರ್ಕಾರವನ್ನು ದಾರಿ ಒಳಗಡೆ ಸಿಕ್ಕ ಸಿಕ್ಕ ಕಡೆ ಕೊಳಪಟ್ಟು ಹಿಡ್ಕೊಂಡು ಪ್ರಶ್ನೆ ಕೇಳಕ್ ಶುರು ಮಾಡ್ತಾರೆ, ಆಮೇಲೆ ಕಾನೂನನ್ನ ಕೈಗೆತ್ಕೊಂತಾರೆ. ಆ ನರಕಕ್ಕೆ ಕರ್ನಾಟಕವನ್ನ ತಳ್ಳೋದು ಬೇಡ. ಈ ದರಿದ್ರ ಸರ್ಕಾರಕ್ಕೆ ರಾಜ್ಯಭಾರ ಮಾಡಕ್ ಸಾಧ್ಯನೇ ಇಲ್ಲ, ಅವ್ರ ಯೋಗ್ಯತೆನೂ ಇಲ್ಲ. ಮೊದಲು ರಾಜೀನಾಮೆ ಕೊಟ್ಬಿಟ್ಟು ತೊಲಗ್ಲಿ.
ಚುನಾವಣೆ ಆಗ್ಲಿ, ನಮ್ಮ ರಾಜ್ಯಾಧ್ಯಕ್ಷ ಹೇಳ್ತಿರೋದು ಮೊದಲು ಚುನಾವಣೆ ಆಗ್ಲಿ. ಇದಕ್ಕಿಂತ ಕಿತ್ತೋಗಿರ್ತಕ್ಕಂಥ ಸರ್ಕಾರ ಕೆಟ್ಟ ಸರ್ಕಾರ ಬರಕ್ ಸಾಧ್ಯವೇ ಇಲ್ಲ. ಜನಗಳ ಬಾಳು ಬದುಕಬೇಕು ಅಂತ ಹೇಳಿದ್ರೆ, ಜನಗಳು ಬದುಕಬೇಕು ಅಂತ ಹೇಳಿದ್ರೆ, ರೈತರು ಬಾಳಬೇಕು ಅಂತ ಹೇಳಿದ್ರೆ ಈ ದಲಿತ ಸರ್ಕಾರ ತೊಲಗಬೇಕು. ಹಾಗಾಗಿ ಇಡೀ ರಾಜ್ಯ ಹೊತ್ತಿ ಉರಿಯೋದಕ್ಕೆ ಮುಂಚೆ, ಇಡೀ ರಾಜ್ಯ ನಿಮ್ಮ ಮೇಲೆ ದಂಗೆ ಏಳೋದಕ್ಕೆ ಮುಂಚೆ ಮಾನ ಮರ್ಯಾದೆ ಇದ್ರೆ ಮುಖ್ಯಮಂತ್ರಿಗಳು ಮತ್ತು D C M D C ಎಂಗಳು ರಾಜೀನಾಮೆ ಕೊಟ್ಟು ಈ ಸರ್ಕಾರ ತೊಲಗಲಿ, ಹೊಸ ಚುನಾವಣೆ ಆಗ್ಲಿ. ದಯಮಾಡಿ ಬಂಧುಗಳೇ, ಇಲ್ಲ ಅಂತ ಹೇಳಿದ್ರೆ ರೈತರ ಬಾಳು ಹಸನಾಗೋದಿಲ್ಲ, ಹೆಣ್ಮಕ್ಳು ಸುರಕ್ಷಿತವಾಗಿರೋ ಸಾಧ್ಯವೇ ಇಲ್ಲ. ಹಾಗಾಗಿ ಈ ರೀತಿ ಆಗಲೇ ಗಂಗರಾಜರು ಮಾತಾಡ್ತಾ ಹೇಳಿದ್ರು, ಇದು ಕೇವಲ ಸಾಂಕೇತಿಕ ಹೋರಾಟ, ಬರ್ತಾ ಬರ್ತಾ ಇದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಆಗುತ್ತೆ ಅಂತೇಳಿ ಆ ದೊಡ್ಡ ಪ್ರಮಾಣದ ಹೋರಾಟಗಳ ಸೂಚನೆಗಳು ಸಿಗ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಬಿಜೆಪಿಯ ರಾಜ್ಯ ಅಧ್ಯಕ್ಷರ ಪರವಾಗಿ ಕೇಳ್ಕೊಳ್ತಿರೋದಷ್ಟೇ, ಆಗ್ರಹ ಮಾಡ್ತಿರೋದಷ್ಟೇ, ಈ ಸರ್ಕಾರ ತೊಲಗಬೇಕು.